ಏನಿದು ಬೀಗ್ರೆ ಮುಖ ಎಲ್ಲ?
ಅಮ್ಮ, ಒಂದ್ ನಿಮಿಷ ಕೊಡಿ ಇಲ್ಲಿ. ಏನೇ ಶಾಂತಿ ಇದು? ಕೆಮ್ಮಣ್ ರಂಗೋಲಿಯಲ್ಲಿ ಹೋಲಿ ಆಡ್ಕೊಂಡು ಬಂದಂಗಿದ್ಯಾ? ಅಂಥದ್ದೇನ್ ಬಂದಿರೋದು ನಿನಗೆ?
ಸ್ವಲ್ಪ ಸುಮ್ಮನಿರ್ತೀಯಾ? ನೋಡ್ರಿ ನೋಡಿ, ನಿಮ್ ಮಗಳು ಏನ್ ಮಾಡಿದಾಳೆ ಅಂತ ನೋಡಿದ್ರಿ ತಾನೇ ಚೆನ್ನಾಗಿ. ನನ್ನ ಮುಖ ಹೀಗಾಗೋಗಿದೆ ಅಂತ ಎಲ್ರಿಗೂ ಗೊತ್ತಾಗ್ಲಿ ಅಂತ ಸ್ಟೇಟಸ್ ಬೇರೆ ಹಾಕೊಂಡಿದ್ದಾಳೆ.
ಬೀಗ್ರೆ, ಅವಳೇನೋ ತಮಾಷೆಗೆ.
ಆಹಾಹಾಹಾ, ನನಗೆ ಅವಮಾನ ಆಗುತ್ತು, ಅವಳಿಗೆ ತಮಾಷೆನಾ?
ಆಸೆ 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 ಆಸೆ.